ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಿಂದ ಸುನೀತಾ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಮಲ್ಲೇಶ್ವರಮಲ್ಲಿರೋ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಶಿರಡಿಯಿಂದ ಪಾದುಕೆ ತರಿಸಲಾಗಿದೆ ಇಲ್ಲಿ ಭಕ್ತರಿಗೆ ದರ್ಶನ ಕೊಡೋದಕ್ಕೆ ಅಂತ ಹೇಳಿ. ನಾನು ಅದನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ನೋಡ್ತೀನಿ. ಒಳಗಡೆ ಹೋದ್ಮೇಲೆ ನಮ್ಗೆ ಅದರ ಅವಕಾಶ ಕೊಟ್ಟರೆ ವಿಡಿಯೋ ಮಾಡಿಬಿಟ್ಟು ನನ್ನ ಚಾನಲಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಮುಂದೆ ಪಾದಕ ದರ್ಶನ ಮಾಡೋದಕ್ಕೆ ಚಾನ್ಸ್ ಸಿಗುತ್ತಾ ಅಂತ ನೋಡ್ತೀನಿ. ತುಂಬ ಕ್ಯೂ ಇದೆ, ನೋಡ್ತಾ ಇರ್ಬೋದು, ತುಂಬ ಲೈನ್ ಇದೆ. ಆದಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಕಾಣಿಸಲ್ಲ, ತುಂಬ ಕ್ಯೂ ಇದೆ. ಆದಷ್ಟು ತೋರ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ, ನೋಡ್ತಾ ಹೋಗಿ. ಜನ ತುಂಬ ಇರೋದ್ರಿಂದ ಆ ದರ್ಶನ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಪ್ರಯತ್ನ ಅಂತೂ ಮಾಡ್ತೀನಿ ತೋರ್ಸೋದಕ್ಕೆ.
ಇದೇ ವೀಕ್ಷಕರೇ ಪಾದುಕೆ ಶಿರಡಿಯಿಂದ ಬಂದಿದೆ, ನೋಡ್ಬೋದು.
ಶಿರಡಿ ಪಾದುಕೆಯ ದರ್ಶನ ಗುರುವಾರ ಮತ್ತು ಶುಕ್ರವಾರದಂದು ಇರುತ್ತದೆ ವೀಕ್ಷಕರೇ. ನೀವು ಯಾರಾದರೂ ಭೇಟಿ ಕೊಡೋರಿದ್ದರೆ ಇವತ್ತು ಕೊನೆ ದಿನ.
சாமி தெரியுறாங்களா உனக்கு? கும்பிட்டுக்கோ, கும்பிடு கும்பிடு. தெரியுறாங்களா சாமி? உள்ள உள்ள அங்க உள்ள உள்ள இன்சைட், ஃபுல் இன்சைட். ஓகே.
ದರ್ಶನ ಮಾಡಿದ್ವಿ. ಎರಡೂವರೆ ಗಂಟೆ ಟೈಮ್ ತಗೊಳ್ತು ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ದಕ್ಕೆ. ಪ್ರಸಾದ ಸಿಕ್ತು, ತಗೊಂಡು ಇವಾಗ ಮನೆಗೆ ಹೊರಡ್ತೀವಿ. ಈ ವಿಡಿಯೋನ ಚಾನಲಲ್ಲಿ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ಪಾದುಕೆ ದರ್ಶನನೂ ಮಾಡ್ಬೋದು ನೀವು, ವಿಡಿಯೋದಲ್ಲಿ ಹಾಕಿರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಧನ್ಯವಾದ ಇಷ್ಟೊತ್ತು ನನ್ನ ಚಾನಲ್ನ ವೀಕ್ಷಿಸಿದ್ದಕ್ಕೆ. ಮತ್ತೆ ಸಿಗೋಣ.